ಟಿಕೆಟ್ ಸಿಗದೆ ಹೋದ್ರೆ ಕಾಂಗ್ರೆಸ್ಗೆ ಏನಾದ್ರು ಬಂದ್ರೆ ಐತಾ ಸರ್?
ಗೊತ್ತಿಲ್ಲ, ಅದೇನು ಹೇಳಿಲ್ಲ.
ಸರ್ ಪುಟ್ ಸರ್ ಪುಟ್ಟರಾಜ್ ಅವರು ಒಂದು
ಒಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ಗೆ ಕೂಡ ಎದುರು
ಹಾಂ,
ಮಾತಾಡಿದ್ದಾರೆ, ರಾಮ ಮಂದಿರ ಇನಾಗ್ರೇಷನ್ ಟೈಮಲ್ಲೇ ಕೂಡ ಈ ಬಾರಿ ಲೋಕಸಭೆ ಚುನಾವಣೆ ಮುಗ್ದೋಗಿದೆ ಅಂತೇಳಿ.
ಹೌದು, ಪಾಪ ಈಗ ಅವ್ರಿಗೆ ಅವ್ರ ಕೈಯಲ್ಲಿ ಆಗ್ತಾ ಇರಲಿಲ್ಲ ರಾಮಂದ್ರ. ನಾವು ರಾಮನ ಪೂಜೆ ಮಾಡ್ತೀವಿ, ಅವರೊಬ್ಬರೇ ಎಲ್ಲ ರಾಮನ ಪೂಜೆ ಮಾಡೋರು, ನಾವು ರಾಮನ ಪೂಜೆ ಮಾಡ್ತೀವಿ. ಪುಟ್ಟರಾಜಣ್ಣಂಗೆ ಹೇಳಿ, ಚಲುವರಾಯ ಸ್ವಾಮಿನೂ ರಾಮನ ಭಕ್ತನೇ, ರಾಮನ್ನ ನಾವು ಪೂಜೆ ಮಾಡ್ತಾರಂತ ಕಾರಣ ನೀವು ಒಬ್ಬರೇ ಅಲ್ವಂತೆ. ಹಾಂ, ನಾನು ಮೇಲುಕೋಟೆಯ ಚಲುವರಾಯ ಸ್ವಾಮಿಯ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥವನು, ನಾನು ಸಹ ಹಿಂದೂನೇ, ನಾನು ಸಹ ದೇವ್ರನ್ನ ಒಂದು ಪೂಜೆ ಮಾಡ್ತಕ್ಕಂಥ ಇದನ್ನ ಇಟ್ಕೊಂಡಿರ್ತಕ್ಕಂಥವ್ರೆ ಅಂತ ಹೇಳು ನಮ್ಮ ಪುಟ್ಟರಾಜ್ ಸಾಹೇಬ್ರಿಗೆ, ಮಾಜಿ ಸಂಸದರಿಗೆ.
ಸರ್ ಜ ಸರ್ jagadish shetter ಈಗ ಬಂದಿರುವಂಥದ್ದು ಇದು ಪ್ರಾರಂಭ, ಇನ್ ಮುಂದೆ ನೋಡಿ ಕೂಡ ಬರ್ ಜಾಸ್ತಿ ಜನ ಬರ್ತಾರೆ ಅಂತ ಹೇಳಿದ್ರೆ
ಈಗ jagadish ಶೆಟ್ಟರಿಂದ ನಮಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. jagadish ಶೆಟ್ಟರು ಅವತ್ತು ಅಲ್ಲಿ ನೋವಾಗಿ ನಾನು ಬರ್ತೀನಿ ಅಂತೇಳಿ ಬಂದರು. ನಮ್ಮಲ್ಲಿ ಅವರೊಬ್ಬರು ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಅಂತೇಳಿ ಒಂದು ಚುನಾವಣೆ ಅಭ್ಯರ್ಥಿಯಾಗಿ ಮಾಡಿದ್ರು, ಸೋತರು. ಸೋತ ಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ. ಅದಕ್ಕಿಂತ ಏನು ಹೆಚ್ಚು ಬಯಸ್ತಕ್ಕಂಥದ್ದಲ್ಲ. ಅದ್ರ ಮೇಲೆ ಅವ್ರು ಹೋದರೆ ನಾವೇನು ಅವರನ್ನು ಬಪ್ಪಾಯಿಲಿ ಅಂತ ಕರೆದಿರಲಿಲ್ಲ. ಅವರಾಗ ಅವರು ಅಲ್ಲಿ ನೋವಾಗಿ ಬಂದವರೆ, ತಿರ್ಗಾ ವಾಪಸ್ ಅಲ್ಲಿ ಹೋಗಿದ್ದಾರೆ. ಜನದ ಮುಂದೆ
ಈಗ ನಿಮ್ಮ ಒಬ್ಬರು ಎಮ್ ಎಲ್
ಸರ್ ಅಂದ್ರೆ
ಬಿಟ್ಬಿಡೋಣ ಬಿಡಿ.
ಎ ಕೂಡ ಹೋಗ್ತಾರೆ ಅನ್ನೋ ಮಾತು ಬರ್ತಿದೆಯಲ್ಲ ಸರ್ ಸವದಿಯವರು,
ಸೇರಿಸ್ಕೊಳ್ಬೇಕಾರಿದ್ದದ್ದು ಈ ಉತ್ಸಾಹ ಈಗಿಲ್ಲ ಅಂತ ಕಾಂಗ್ರೆಸ್ನವ್ರಿಗೆ, ಅವ್ರು ನಡ್ಸ್ಕೊಳ್ಳಿಲ್ಲ ಸರ್.
ಸೊ ಅವ್ರು ಇದ್ದರೆ ನೋಡ್ರಿ, ನಮ್ಮ ಪಕ್ಷದಿಂದ ನಮ್ಮ ಲೀಡ್ರ್ಗಳಿಂದ ಅವರಿಗೆ ಒಂದು ನನ್ನ ನಾನು ಅಬ್ಸರ್ವ್ ಮಾಡ್ದಂಗೆ ಯಾವುದೇ ನೋವಾಗುವಂಥ ಸನ್ನಿವೇಶ ಇರಲಿಲ್ಲ. ಅವ್ರು ಯಾಕೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನಮಗೇನು ಅದ್ರ ಬಗ್ಗೆ.
ಸವದಿಯವ್ರ ಮಾತು ಕೇಳಿ ಬರ್ತಾ ಇದೆ ಸರ್ ಈಗ.
ಸೌದಿಯವರು ನಾನು ತಿಳಿದಂಗೆ ಹೋಗಲ್ಲ. ಹ್ಞೂ ಸ ಈಗ jagadish shetter ಹತ್ರ ನಾನು ಯಾವತ್ತೂ ಮಾತಾಡಲ್ಲ. savadi ನನಗೆ ಒಳ್ಳೆಯ ಸ್ನೇಹಿತರು, ಖಂಡಿತ ಅವರು ಆ ತೀರ್ಮಾನನ ತಗೊಳ್ಳಲ್ಲ.
ಏನು ಆಪರೇಷನ್ ಕಮಲದೆಲ್ಲ ಸೂಚನೆನಾ ಸರ್?
ಬಿಜೆಪಿಯಿಂದ ಒತ್ತಡ ಬರ್ತಾ ಇದೆ ಅಂತ ಹೇಳ್ತಾರೆ ಸರ್.
ಗೊತ್ತಿಲ್ಲ, ಒತ್ತಡ ಎಲ್ಲರ ಮೇಲೆ ಮಾಡ್ತಾರೆ, ಒತ್ತಡ ಯಾರ ಮೇಲೆ ಮಾಡಲ್ಲ? ಒತ್ತಡನ ಬಿ ಜೆ ಪಿಯವರಿಗೆ ಎಲ್ಲರ ಮೇಲೆ ಒತ್ತಡ ಮಾಡ್ತಾರೆ. ಆದರೆ ಆ ಥರದ್ದು ಯಾವುದು ಬದಲಾವಣೆ
ಸರ್ ಸರ್
ಸರ್ ಲೋಕಸಭಾ
ಟಿಕೆಟ್ ಸಿಗದೆ ಹೋದ್ರೆ ಕಾಂಗ್ರೆಸ್ಗೆ ಏನಾದ್ರು ಬಂದ್ರೆ ಐತಾ ಸರ್?
ಗೊತ್ತಿಲ್ಲ, ಅದೇನು ಹೇಳಿಲ್ಲ.
ಸರ್ ಪುಟ್ ಸರ್ ಪುಟ್ಟರಾಜ್ ಅವರು ಒಂದು
ಒಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ಗೆ ಕೂಡ ಎದುರು
ಹಾಂ,
ಮಾತಾಡಿದ್ದಾರೆ, ರಾಮ ಮಂದಿರ ಇನಾಗ್ರೇಷನ್ ಟೈಮಲ್ಲೇ ಕೂಡ ಈ ಬಾರಿ ಲೋಕಸಭೆ ಚುನಾವಣೆ ಮುಗ್ದೋಗಿದೆ ಅಂತೇಳಿ.
ಹೌದು, ಪಾಪ ಈಗ ಅವ್ರಿಗೆ ಅವ್ರ ಕೈಯಲ್ಲಿ ಆಗ್ತಾ ಇರಲಿಲ್ಲ ರಾಮಂದ್ರ. ನಾವು ರಾಮನ ಪೂಜೆ ಮಾಡ್ತೀವಿ, ಅವರೊಬ್ಬರೇ ಎಲ್ಲ ರಾಮನ ಪೂಜೆ ಮಾಡೋರು, ನಾವು ರಾಮನ ಪೂಜೆ ಮಾಡ್ತೀವಿ. ಪುಟ್ಟರಾಜಣ್ಣಂಗೆ ಹೇಳಿ, ಚಲುವರಾಯ ಸ್ವಾಮಿನೂ ರಾಮನ ಭಕ್ತನೇ, ರಾಮನ್ನ ನಾವು ಪೂಜೆ ಮಾಡ್ತಾರಂತ ಕಾರಣ ನೀವು ಒಬ್ಬರೇ ಅಲ್ವಂತೆ. ಹಾಂ, ನಾನು ಮೇಲುಕೋಟೆಯ ಚಲುವರಾಯ ಸ್ವಾಮಿಯ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥವನು, ನಾನು ಸಹ ಹಿಂದೂನೇ, ನಾನು ಸಹ ದೇವ್ರನ್ನ ಒಂದು ಪೂಜೆ ಮಾಡ್ತಕ್ಕಂಥ ಇದನ್ನ ಇಟ್ಕೊಂಡಿರ್ತಕ್ಕಂಥವ್ರೆ ಅಂತ ಹೇಳು ನಮ್ಮ ಪುಟ್ಟರಾಜ್ ಸಾಹೇಬ್ರಿಗೆ, ಮಾಜಿ ಸಂಸದರಿಗೆ.
ಸರ್ ಜ ಸರ್ jagadish ಶೆಟ್ಟರು ಈಗ ಬಂದಿರುವಂಥದ್ದು ಇದು ಪ್ರಾರಂಭ, ಇನ್ ಮುಂದೆ ನೋಡಿ ಕೂಡ ಬರ್ ಜಾಸ್ತಿ ಜನ ಬರ್ತಾರೆ ಅಂತ ಹೇಳಿದ್ರೆ
ಈಗ jagadish ಶೆಟ್ಟರಿಂದ ನಮಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. jagadish ಶೆಟ್ಟರು ಅವತ್ತು ಅಲ್ಲಿ ನೋವಾಗಿ ನಾನು ಬರ್ತೀನಿ ಅಂತೇಳಿ ಬಂದರು. ನಮ್ಮಲ್ಲಿ ಅವರೊಬ್ಬರು ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಅಂತೇಳಿ ಒಂದು ಚುನಾವಣೆ ಅಭ್ಯರ್ಥಿಯಾಗಿ ಮಾಡಿದ್ರು, ಸೋತರು. ಸೋತ ಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ. ಅದಕ್ಕಿಂತ ಏನು ಹೆಚ್ಚು ಬಯಸ್ತಕ್ಕಂಥದ್ದಲ್ಲ. ಅದ್ರ ಮೇಲೆ ಅವ್ರು ಹೋದರೆ ನಾವೇನು ಅವರನ್ನು ಬಪ್ಪಾಯಿಲಿ ಅಂತ ಕರೆದಿರಲಿಲ್ಲ. ಅವರಾಗ ಅವರು ಅಲ್ಲಿ ನೋವಾಗಿ ಬಂದವರೆ, ತಿರ್ಗಾ ವಾಪಸ್ ಅಲ್ಲಿ ಹೋಗಿದ್ದಾರೆ. ಜನದ ಮುಂದೆ
ಈಗ ನಿಮ್ಮ ಒಬ್ಬರು ಎಮ್ ಎಲ್
ಸರ್ ಅಂದ್ರೆ
ಬಿಟ್ಬಿಡೋಣ ಬಿಡಿ.
ಎ ಕೂಡ ಹೋಗ್ತಾರೆ ಅನ್ನೋ ಮಾತು ಬರ್ತಿದೆಯಲ್ಲ ಸರ್ ಈಗಿಲ್ಲ ಅಂತ ಕಾಂಗ್ರೆಸ್ನವ್ರಿಗೆ ಅವ್ರು
ಸೇರಿಸ್ಕೊಳ್ಬೇಕಾರಿದ್ದದ್ದು ಈ ಉತ್ಸಾಹ
ಸೊ ಅವ್ರು ಇದ್ದರೆ ನೋಡ್ರಿ, ನಮ್ಮ ಪಕ್ಷದಿಂದ ನಮ್ಮ ಲೀಡ್ರ್ಗಳಿಂದ ಅವರಿಗೆ ಒಂದು ನನ್ನ ನಾನು ಅಬ್ಸರ್ವ್ ಮಾಡ್ದಂಗೆ ಯಾವುದೇ ನೋವಾಗುವಂಥ ಸನ್ನಿವೇಶ ಇರಲಿಲ್ಲ.
ನಡ್ಸ್ಕೊಳ್ಳಿ.
ಅವ್ರು ಯಾಕೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ನಮಗೇನು ಅದ್ರ ಬಗ್ಗೆ.
ಸವದಿಯವ್ರ ಮಾತು ಕೇಳಿ ಬರ್ತಾ ಇದೆ ಸರ್ ಈಗ.
ಸೌದಿಯವರು ನಾನು ತಿಳಿದಂಗೆ ಹೋಗಲ್ಲ. ಹ್ಞೂ ಸ ಈಗ jagadish shetter ಹತ್ರ ನಾನು ಯಾವತ್ತೂ ಮಾತಾಡಲ್ಲ. savadi ನನಗೆ ಒಳ್ಳೆಯ ಸ್ನೇಹಿತರು, ಖಂಡಿತ ಅವರು ಆ ತೀರ್ಮಾನನ ತಗೊಳ್ಳಲ್ಲ.
ಏನು ಆಪರೇಷನ್ ಕಮಲದ ಸೂಚನೆ ಸರ್?
ಬಿಜೆಪಿಯಿಂದ ಒತ್ತಡ ಬರ್ತಾ ಇದೆ ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಒತ್ತಡ ಎಲ್ಲರ ಮೇಲೆ ಮಾಡ್ತಾರೆ, ಒತ್ತಡ ಯಾರ ಮೇಲೆ ಮಾಡಲ್ಲ? ಒತ್ತಡನ ಬಿ ಜೆ ಪಿಯವರಿಗೆ ಎಲ್ಲರ ಮೇಲೆ ಒತ್ತಡ ಮಾಡ್ತಾರೆ, ಆದರೆ ಆ ಥರದ್ದು ಯಾವುದು ಬದಲಾವಣೆ.